ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Ranjus homely foodಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಬಾಳೆಕಾಯಿಯಲ್ಲಿ ಒಂದು ವೆರೈಟಿಯಾಗಿ ಒಂದು recipe ಮಾಡ್ತಾ ಇದ್ದೀನಿ. ಅಂದರೆ ಸ್ವಲ್ಪ ಮಾಡುವ ವಿಧಾನ ಮಾತ್ರ ಸ್ವಲ್ಪ ಸಿಂಪಲ್ ಆಗಿ ನಾನು ನಿಮಗೆ ಹೇಳಿಕೊಡ್ತಾ ಇರೋದು. ರುಚಿ ಅಂತೂ ಅದ್ಭುತವಾಗಿರುತ್ತೆ. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ಅಂತೆಲ್ಲ. ಮೊದಲು ನಾನಿಲ್ಲಿ ನೋಡಿ ಬಾಳೆಕಾಯಿ ತಗೊಂಡಿದ್ದೀನಿ. ಮೊದಲು ಅದರ ಸಿಪ್ಪೆ ಎಲ್ಲ ತೆಗಿಬೇಕು. ನಾನಿಲ್ಲಿ ಒಂದು ಬಾಳೆಕಾಯಲ್ಲಿ ಮಾಡ್ತಾ ಇರೋದು, ನಿಮಗೆ ಎಷ್ಟು ಬೇಕೋ ಆ ರೀತಿ ತಗೋಬೋದು. ಮೊದಲು ನಾನಿಲ್ಲಿ ಒಂದು ಬಾಳೆಕಾಯನ್ನು ತೆಗೆದ್ಬಿಟ್ಟು ಇದರ ಹೊರಗಿರೋ ಸಿಪ್ಪೆ ಎಲ್ಲ ತೆಗಿಬೇಕು. ನೋಡಿ, ಈ ರೀತಿ ಫುಲ್ಲಾಗಿ ತೆಗಿಬೇಕು. ಅದು ಸ್ವಲ್ಪ ಕೈಗೆ ಅಂಟಿದ ರೀತಿ ಆಗುತ್ತೆ, ಸ್ವಲ್ಪ ಎಣ್ಣೆ ಕೈಗೆ ಹಚ್ಕೊಂಡ್ರೆ ಏನಾಗಲ್ಲ. ನೋಡಿ, ಈ ರೀತಿ ಫುಲ್ಲಾಗಿ ತೆಗೆದ್ಬಿಟ್ಟು ಇದನ್ನು ನೀರಲ್ಲಿ ಈ ರೀತಿ ದೊಡ್ಡ ದೊಡ್ಡ ಪೀಸ್ ಮಾಡಿ ಹಾಕ್ತಾ ಇದ್ದೀನಿ ನಾನು. ಅಂದರೆ ಅದರಲ್ಲಿ ಸ್ವಲ್ಪ ಅಂಟಿದ ರೀತಿ ಆಗುತ್ತಲ್ಲ, ಅದೆಲ್ಲ ಹೋಗೋದಕ್ಕೋಸ್ಕರ ನಾವು ಈ ರೀತಿ ನೀರಲ್ಲಿ ಹಾಕೋದು. ಸ್ವಲ್ಪ ದೊಡ್ಡ ದೊಡ್ಡ ಪೀಸ್ ಮಾಡಿಬಿಟ್ಟು ಹಾಕೊಳ್ಳಿ, ಸಣ್ಣ ಸಣ್ಣ ಪೀಸ್ ಮಾಡಬೇಕು ಆ ಥರ ಏನಿಲ್ಲ. ನೋಡಿ, ಈ ರೀತಿ ದೊಡ್ಡ ದೊಡ್ಡಕ್ಕೆ ಕಟ್ ಮಾಡಿಬಿಟ್ಟು ನೀರಲ್ಲಿ ಹಾಕ್ಬಿಟ್ಟು ಒಂದ್ಸಲ ಚೆನ್ನಾಗಿ ತೊಳ್ಕೊಳ್ಳಿ ಇದನ್ನು. ನೋಡಿ, ಈ ರೀತಿ ಚೆನ್ನಾಗಿ ತೊಳಿಬೇಕು. ನಾನಿಲ್ಲಿ ಒಂದು ಬಾಳೆಕಾಯಿ ಉಪಯೋಗಿಸೋದು. ಒಂದು ಬಾಳೆಕಾಯಲ್ಲಿ ಕೂಡ ನಿಮಗೆ ಬೇಕಾದಷ್ಟು ಆಗುತ್ತೆ. ನೀವು ಅದಕ್ಕಿಂತ ಜಾಸ್ತಿ ಬೇಕಿದ್ರೆ ನೀವು ಸ್ವಲ್ಪ 2-3 ಬಾಳೆಕಾಯಿ ಉಪಯೋಗಿಸ್ಬೋದು, ತೊಂದರೆ ಏನಿಲ್ಲ. ಚೆನ್ನಾಗಿ ತೊಳೆದು ಇದನ್ನು ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ಳಿ. ನೀವು ಜಾಸ್ತಿ ಬಾಳೆಕಾಯಿ ಉಪಯೋಗಿಸ್ತಿದ್ರು ಮಿಕ್ಸಿ ಜಾರಿಗೆ ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟೆ ಈ ರೀತಿ ರುಬ್ಬಬೇಕು. ಎಲ್ಲ ಕೂಡ ಒಮ್ಮೆಲೆ ಹಾಕ್ಬಿಟ್ಟು ರುಬ್ಬಬೇಡಿ. ನೋಡಿ, ಈ ರೀತಿ ಹಾಕ್ಕೊಂಡು ಇನ್ನು ಇದನ್ನು ಸ್ವಲ್ಪ ಕ್ರಷ್ ಮಾಡುವ, ಜಜ್ಜಿದ ರೀತಿ ಬರಬೇಕು. ನೋಡಿ, ಈ ರೀತಿ ಅಂದರೆ ಪಲ್ಸ್ ಮಾಡಲ್ಲಿಟ್ಟು 2 ಸಲ ತಿರುಗಿಸಿದ್ರೆ ಸಾಕು, ಪೇಸ್ಟ್ ಥರ ಆಗಬಾರ್ದು. ನೋಡಿ, ಈ ರೀತಿ ಹುಡಿಯಾದ ರೀತಿಯಲ್ಲಿ ನಮಗೆ ಸಿಗಬೇಕು. ನೋಡಿ, ಈ ರೀತಿ ಬಂದರೆ ಸಾಕು. ನೆಕ್ಸ್ಟ್ ಒಂದು ಪ್ಯಾನ್ ಬಿಸಿ ಮಾಡ್ಕೊಳ್ಳಿ. ಪ್ಯಾನ್ ಬಿಸಿ ಮಾಡಿಬಿಟ್ಟು ಇದಕ್ಕೆ ಎಣ್ಣೆ ಹಾಕ್ಕೊಳ್ಳಿ. ನಾನಿಲ್ಲಿ ತೆಂಗಿನೆಣ್ಣೆ ಉಪಯೋಗಿಸಿರೋದು. ಒಂದು 2 ಟೀ ಸ್ಪೂನ್ನಷ್ಟು ಎಣ್ಣೆ ಉಪಯೋಗಿಸ್ಕೊಳ್ಳಿ. ಎಣ್ಣೆ ಬಿಸಿ ಆದಮೇಲೆ 1 ಟೀ ಸ್ಪೂನ್ ಸಾಸಿವೆ, 1 ಟೀ ಸ್ಪೂನ್ ಉದ್ದಿನ ಬೇಳೆ ಹಾಕ್ಕೊಳ್ಳಿ. ಇನ್ನು ಇದು ಉದ್ದಿನ ಬೇಳೆ, ಸಾರಿ, ಇದು ಸಾಸಿವೆ ಎಲ್ಲ ಚೆನ್ನಾಗಿ ಸಿಡಿದು ಸಿಗಬೇಕು. ಆದಮೇಲೆ ಇದಕ್ಕೆ 3 ಎಸಳು ಜಜ್ಜಿಬಿಟ್ಟಂತಹ ಬೆಳ್ಳುಳ್ಳಿ ಕೂಡ ಹಾಕ್ತಾ ಇದ್ದೀನಿ. ಚೆನ್ನಾಗಿ ಜಜ್ಜಿಟ್ಕೊಂಡಿದ್ದೆ. ಇನ್ನು ಇದೆಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗಿ ಬರಬೇಕು. ಅದರ ಜೊತೆ ಒಂದು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು ಕೂಡ ಸೇರಿಸ್ಕೊಂಡಿದ್ದೀನಿ. ಎಲ್ಲ ಕೂಡ ಒಂದ್ಸಲ ಚೆನ್ನಾಗಿ ಫ್ರೈ ಆಗಲಿ. ಇಂಗು ಬೇಕಿದ್ರೆ ಇವಾಗಲೂ ಹಾಕ್ಕೋಬೋದು ಅಥವಾ ಆಮೇಲೆ ಹಾಕ್ಕೊಂಡ್ರು ಆಗ್ಬೋದು. ಬೇಕಿದ್ರೆ ನಿಮ್ಗೆ ಈ ಸ್ಟೇಜಲ್ಲೂ ಹಾಕ್ಕೋಬೋದು ಇಂಗು. ನಾನು ಆಮೇಲೆ ಹಾಕ್ತಾ ಇದ್ದೀನಿ. ನೋಡಿ, ಕಲರ್ ಎಲ್ಲ ಚೇಂಜ್ ಆಗಿ ಸಿಕ್ಕಿದೆ. ಇನ್ನು ಇದಕ್ಕೆ ಒಂದು ಈರುಳ್ಳಿ ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ತೀನಿ. ಈರುಳ್ಳಿ ಕೂಡ ಅದೇ ರೀತಿ ಮೀಡಿಯಂ ಫ್ಲೇಮಲ್ಲೇ ಫ್ರೈ ಮಾಡಬೇಕು. ಕಲರೆಲ್ಲ ಚೇಂಜ್ ಆಗಿ ಬರಬೇಕು, ಅವಾಗ ಒಳ್ಳೆ ಟೇಸ್ಟ್ ಬರುತ್ತೆ ಅದು. ನೋಡಿ, ಈ ರೀತಿ ಬಂದಿದೆ. ಇನ್ನೆಲ್ಲ ಕೂಡ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಬಂದಮೇಲೆ ನಾವು ಅವಾಗ ಜಜ್ಜಿಟ್ಟಂತಹ ಬಾಳೆಕಾಯಿ ಇದೆಯಲ್ವಾ, ಅದನ್ನು ಕೂಡ ಇದಕ್ಕೆ ಹಾಕ್ಕೊಳ್ಳಿ. ಈ ರೀತಿ ಹಾಕ್ಬಿಟ್ಟು ಎಲ್ಲ ಕೂಡ ಒಂದ್ಸಲ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು.
ನೋಡಿ ಎಷ್ಟು ಚೆನ್ನಾಗಿ ಹುಡಿಯಾಗಿ ಸಿಕ್ಕಿದೆ ಅಂತ. ಅಂದರೆ ಈ ಬಾಳೆಕಾಯಿ ನಮಗೆ ಇಲ್ಲಿ ನಾರ್ಮಲ್ ಜಾಸ್ತಿ ಬೇಗ ಬೇಯುತ್ತೆ. ಈ ರೀತಿ ಮಾಡಿದರೆ ಅದಕ್ಕಿಂತಲೂ ಬೇಗ ಬೇಯುತ್ತೆ, ಜಾಸ್ತಿ ಟೈಮ್ ಏನು ತಗೊಳ್ಳಲ್ಲ. ಇದಕ್ಕೆ 1/4 ಟೀ ಸ್ಪೂನ್ ಅರಿಶಿನ ಹುಡಿ, ಸ್ವಲ್ಪ ಇಂಗು ಇವಾಗ ಹಾಕ್ತಾ ಇದ್ದೀನಿ, ಬೇಕಿದ್ರೆ ಒಗ್ಗರಣೆಗೂ ಹಾಕ್ಕೋಬೋದು. ಆಮೇಲೆ 1/4 ಟೀ ಸ್ಪೂನ್ನಷ್ಟು ಜೀರಿಗೆ ಹುಡಿ ಹಾಕ್ತಾ ಇದ್ದೀನಿ, 1 ಟೀ ಸ್ಪೂನ್ ಕೊತ್ತಂಬರಿ ಹುಡಿ. ಖಾರ ನೋಡಿಕೊಂಡು ಮೆಣಸಿನ ಹುಡಿ ಹಾಕ್ಕೊಳ್ಳಿ. ನಾನಿಲ್ಲಿ 1.5 ಟೀ ಸ್ಪೂನ್ನಷ್ಟು ಹಾಕ್ಕೊಂಡಿದ್ದೀನಿ. ಇನ್ನು 1/4 ಟೀ ಸ್ಪೂನ್ನಷ್ಟು ಗರಂ ಮಸಾಲ. ಇನ್ನೆಲ್ಲ ಕೂಡ ಹಾಕ್ಬಿಟ್ಟು ಒಂದ್ಸಲ ಚೆನ್ನಾಗಿ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಫ್ರೈ ಮಾಡಿಕೊಂಡ್ರೆ ಆಯಿತು. ಇನ್ನು ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸ್ಕೊಳ್ಳಿ. ನೋಡಿ ಉಪ್ಪು ನೋಡಿಕೊಂಡು ಹಾಕ್ಕೊಳ್ಳಿ, ಎಲ್ಲ ಕೂಡ ಫ್ರೈ ಮಾಡ್ಕೊಳ್ಳಿ. ಇನ್ನು ಇದು ಬೇಯೋದು ಜಾಸ್ತಿ ನೀರೇನು ಇದಕ್ಕೆ ಬೇಡ, ಅಂದರೆ ಬೇಗ ಬೇಯುತ್ತೆ ಇದು. ನಾನಿಲ್ಲಿ ನೋಡಿ ಸ್ವಲ್ಪ ಒಂದು ಅರ್ಧ ಕಪ್ಪಿನಷ್ಟು ನೀರು ಈ ರೀತಿ ಸ್ಪ್ರೆಡ್ ಮಾಡಿ ಹಾಕ್ತಾ ಇದ್ದೀನಿ, ಫುಲ್ಲಾಗಿ ಈ ರೀತಿ ಹಾಕ್ತಾ ಇದ್ದೀನಿ. ಇನ್ನು ಇದನ್ನು ಲೋ ಫ್ಲೇಮಲ್ಲಿಟ್ಟು ಬೇಯಿಸ್ಕೊಂಡ್ರೆ ಆಯಿತು. ನೋಡಿ ಈ ರೀತಿ ಹಾಕ್ಬಿಟ್ಟು ಇದನ್ನು ಬೇಯಿಸಬೇಕು. ಸ್ವಲ್ಪ 1 ಟೀ ಸ್ಪೂನ್ನಷ್ಟು ಹುಣಸೆ ಹಣ್ಣಿನ ನೀರು ಕೂಡ ಹಾಕ್ತಾ ಇದ್ದೀನಿ. ಎಲ್ಲ ಕೂಡ ಮಿಕ್ಸ್ ಮಾಡ್ಕೊಳ್ಳಿ ಈ ರೀತಿ. ನೋಡಿ ನೀರು ನೋಡಿ ಜಾಸ್ತಿ ಏನಿಲ್ಲ, ಸ್ವಲ್ಪನೇ ಹಾಕ್ಕೊಂಡಿರೋದು. ಅಂದರೆ ಇದು ಬೇಗ ಬೇಯುತ್ತೆ, ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿ ಬರಲ್ಲ. ಸ್ವಲ್ಪ ನೀರು ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಬೇಯಿಸಿದರೆ ಸಾಕು. ಅಂದರೆ ಇದು ಬೇಗ ಆಗುತ್ತೆ ಈ recipe ನಮಗೆ. ನೋಡಿ ಕರೆಕ್ಟಾಗಿ ಬೆಂದು ಸಿಕ್ಕಿದೆ. ನೀವು ಬೇಕಿದ್ರೆ ಎಡೆಡೆಗೆ ಈ ರೀತಿ ಕೈ ಆಡಿಸ್ತಾ ಇರಿ, ಯಾಕಂದರೆ ತಳ ಏನಾದರೂ ಹಿಡಿದ್ಬಿಟ್ರೆ ಅಂತ ಹೇಳಿ. ನೆಕ್ಸ್ಟ್ ಇದಕ್ಕೊಂದು 1/4 ಕಪ್ಪು ತೆಂಗಿನ ತುರಿ ಕೂಡ ಹಾಕ್ಬಿಟ್ಟು ಮಿಕ್ಸ್ ಮಾಡಿದರೆ ಸಿಂಪಲಾಗಿ ರುಚಿಯಾಗಿ ಮಾಡುವಂತಹ ಒಂದು ಬಾಳೆಕಾಯಿ ಪಲ್ಯ ಇಲ್ಲಿ ರೆಡಿ ಆಗುತ್ತೆ. ನೋಡಿ ಈ ರೀತಿ ಇರುತ್ತೆ. ಇನ್ನು ತೆಂಗಿನಕಾಯಿ ಸ್ವಲ್ಪ ಬಿಸಿ ಆದರೆ ಸಾಕು. ನೋಡಿ ರೆಡಿ ಆಗಿದೆ. ಈ ರೀತಿ ನೀವು ಇದುವರೆಗೆ ಈ ಪಲ್ಯ ಮಾಡಿಲ್ಲ ಅಂದರೆ ಇವತ್ತೇ ಒಂದು ಸಲ ಟ್ರೈ ಮಾಡಿ ನೋಡಿ. ತುಂಬ ಬೇಗ ಆಗುತ್ತೆ ಕೂಡ, ಮಾಡೋದಿಕ್ಕೂ ಸುಲಭ, ರುಚಿನೂ ಅದ್ಭುತವಾಗಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಚಾನಲ್ ಸಬ್ಸ್ಕ್ರೈಬ್ ಮಾಡೋದಿಕ್ಕೂ ಮರಿಬೇಡಿ. ಫೇಸ್ಬುಕ್ ಪೇಜಲ್ಲಿ ನೋಡ್ತಿದ್ರೆ ಪೇಜ್ ಕೂಡ ಫಾಲೋ ಮಾಡಿ. Okay, thank you.